ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾನು ಫ್ರೈಡೆ ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, levels ಹೆಂಗಿತ್ತು, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೂ ಮುಂಚೆ ಮಾರ್ಕೆಟ್ ಒಂದ್ಸಲ ಪ್ಲೇ ಮಾಡ್ತೀನಿ. ಪ್ಲಸ್ ಡಿ ಕೆ ಬಗ್ಗೆ ರಾ ಬೆಳಿಗ್ಗೆ ಹೇಳಿದ್ದೆ, ಇವತ್ತು ನಿಫ್ಟಿಯಲ್ಲಿ ಡಿ ಕೆ ಜಾಸ್ತಿ ಇರ್ತದೆ ನೋಡ್ಕೊಳ್ಳಿ, ಅದ್ರ ಬಗ್ಗೆ ಏನಂತ ಸಂಜೆ ಹೇಳ್ತೀನಿ ಅಂತ. ಓಕೆ, ಅದ್ರ ಬಗ್ಗೆ ಕೂಡ ಸ್ವಲ್ಪ ಹೇಳ್ತೀನಿ ಲಾಸ್ಟಲ್ಲಿ. ಪ್ಲಸ್ ಈ ಎಕ್ಸ್ಪೈರಿ ಏನಾಗ್ತದೆ ಅನ್ನೋದು ಕೂಡ ಹೇಳ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ಓಕೆ, ಈಗ ಅನಾಲಿಸಿಸ್ ಪ್ಲೇ ಮಾಡ್ತೀನಿ. ನಾನು ಫ್ರೈಡೆ ಏನು ಹೇಳಿದ್ದೀನಿ ನೋಡಿ, ಒಂದ್ಸಲ ಪ್ಲೇ ಮಾಡ್ತೀನಿ. ಓಪನ್ ಆದರೆ ಇದ್ರ ಮೇಲೆ ಬಂದರೆ ಫಸ್ಟ್ ಟಾರ್ಗೆಟ್ ಇದಾಗ್ತದೆ. ಓಕೆ, ಫ್ಲಾಟು ಆಗಿಲ್ಲ, ಗ್ಯಾಪ್ ಡೌನ್ ಆಗಿಲ್ಲ, ಗ್ಯಾಪ್ ಸಾರಿ ಗ್ಯಾಪ್ ಅಪ್ ಆಗಿಲ್ಲ, ಗ್ಯಾಪ್ ಡೌನ್ ಓಪನ್ ಆದರೆ ಏನು ಮಾಡಬೇಕು ಅಂದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಕೆಳಗಡೆ ಬರೋ ಸೆಲ್ಲಿಂಗ್ ಸೈಡ್ ಯಾರು ವ್ಯೂ ಇರ್ತಾರೆ ಅವ್ರು ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಇಲ್ಲಿಗೆ ಬಂದ ಮೇಲೆ ಮತ್ತೆ ಬೈಯಿಂಗ್. ಓಕೆ, ಇಷ್ಟೇ ಸೆಲ್ಲಿಂಗ್ ಚಾನ್ಸ್ ಇರೋದು. ನಾನು ಇದು ಮಾಡಿದ್ರೆ ಇಲ್ಲಿಂದ ಬೈಯೇ ಮಾಡ್ತೀನಿ, ಇಲ್ಲ ಇದ್ರ ಮೇಲೆ ಕೂಡ ಬೈಯೇ ಮಾಡ್ತೀನಿ, ಇದ್ರ ಮೇಲೆ ಕೂಡ ಬೈಯೇ ಮಾಡ್ತೀನಿ. Okay, three places buying option ಇದೆ. ಇಲ್ಲಿ ಬ್ರೇಕ್ ಆದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಇಲ್ಲೋದು ಕಲರ್ ಚೇಂಜ್ ಮಾಡ್ಕೊಂಡು ಬರೀತೀನಿ ನಾವು. ಈ ಲೆವೆಲ್ ಏನಾದ್ರು ಬ್ರೇಕ್ ಆಗಿ ಅದು ಕೂಡ ಹದಿನೈದು ನಿಮಿಷನೇ ಕ್ಲೋಸ್ ಆಗಬೇಕು. ಆಗುವಾಗ ಇಷ್ಟೇ ಚಾನ್ಸ್ ಇದೆ ಸೆಲ್ಲಿಂಗ್ ಸೈಡ್. ಇಲ್ಲಿ I T M ಮಾತ್ರ ಮಾಡಿ, I T M ಮಾಡಿದ್ರೆ ಮಾತ್ರ ಪ್ರಾಫಿಟ್ ಬರ್ತದೆ. ಇವತ್ತು ಬೆಳಿಗ್ಗೆ ಏನು ಮಾಡಿರಲ್ಲ ಆ ಥರ ಮಾಡ್ಬೋದು. ಓಕೆ, ಇದು ಬ್ಯಾಂಕ್ ನಿಫ್ಟಿ ನಿಫ್ಟಿ ಕೇಳಿಸ್ಕೊಂಡ್ರಲ್ವಾ? ಇದ್ರ ಲೋ ಬ್ರೇಕ್ ಆದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಮಾತ್ರ ಸೆಲ್ ಮಾಡಿ, ಇಷ್ಟೇ ಚಾನ್ಸ್ ಇರೋದು. ಇಲ್ಲಿಗೆ ಬಂದಮೇಲೆ ಬೈಯೇ ಮಾಡ್ತೀನಿ, ಇದ್ರ ಮೇಲೆ ಕೂಡ ಬೈಯೇ ಮಾಡ್ತೀನಿ, ಬೈಯಿಂಗೇ ಮಾಡ್ತೀನಿ. ಸೆಲ್ಲಿಂಗ್ ಮಾಡೋರು ಇಲ್ಲಿ ಮಾಡಿ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಷ್ಟೇ ಇರೋದು. ಅದು ಕೂಡ ಕಲರ್ ಚೇಂಜ್ ಮಾಡಿ ಬರೀತೀನಿ ಅಂತ ರೆಡ್ ಕಲರಲ್ಲೇ ಬರೆದುಕೊಟ್ಟೆ, ಇಷ್ಟೇ ಚಾನ್ಸ್ ಅಂತ. ಓಕೆ, ಈಗ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಮಾಡಿದ್ದೀನಿ ಬೆಳಗ್ಗೆ ಅದು ತೋರಿಸ್ತೀನಿ, ನೋಡ್ಕೊಳ್ಳಿ ಒಂದ್ಸರಿ. ಇದು ನೋಡಿ ಟೆಲಿಗ್ರಾಮಲ್ಲಿ ಇದು ಬ್ಯಾಂಕ್ ನಿಫ್ಟಿ ಚಾರ್ಟ್, ಇದು ನಿಫ್ಟಿ ಚಾರ್ಟ್, ಎರಡು ನೋಡ್ಕೊಳ್ಳಿ. ಇದರಲ್ಲಿ ಕೂಡ ಪ್ರಾಫಿಟ್ ಬಂದಿದೆ, ಇದರಲ್ಲಿ ಕೂಡ ಪ್ರಾಫಿಟ್ ಬಂದಿದೆ. ಇಲ್ಲಿ ನೋಡಿ, ಇದು ಬ್ರೇಕ್ ಆದರೆ ಇಷ್ಟೇ ಬರೋಕ್ಕೆ ಚಾನ್ಸ್ ಇದೆ. ಅದರಲ್ಲಿ ಅಲ್ಲಿಂದ ಮತ್ತೆ ಬೈಯಿಂಗ್, ಈ ಸೆಲ್ಲಿಂಗ್ ಕ್ಯಾಂಡಲ್ ಏನು ಬರ್ದಿದ್ದೀವಿ ಅಷ್ಟೇ ಚಾನ್ಸ್, ಆಮೇಲೆ ಬೈಯಿಂಗ್ ಅಂತ. ಅದು ಬೆಳಿಗ್ಗೆ ಏಳು ಗಂಟೆಗೆ. ಓಕೆ, ಮಾರ್ಕೆಟ್ ಸ್ಟಾರ್ಟ್ ಆದಮೇಲೆಲ್ಲ ಬೆಳಿಗ್ಗೆ ಏಳು ಗಂಟೆಗೆ, ಮಾರ್ಕೆಟ್ ಸ್ಟಾರ್ಟ್ ಆಗೋಕ್ಕಿಂತ ಎರಡೂವರೆ ಅವರ್ ಮುಂಚೆ ಕೊಟ್ಟಿರೋದು ಅಪ್ಡೇಟ್ಸ್ ಇದು. ಅದಾದಮೇಲೆ ಮೇನ್ ಗ್ರೂಪಲ್ಲಿರೋ ಸ್ಟೂಡೆಂಟ್ಸ್ಗೆ ಬೆಳಿಗ್ಗೆ ಫಸ್ಟ್ ಕ್ಯಾಂಡಲ್ ಐಯಲ್ಲೇ ಪಿ ತೊಗೊಂಡಿದ್ರು. ಓಕೆ, ನೋಡಿ ನಾನು ಎಷ್ಟು ಬರ್ಕೊಟ್ಟಿದ್ದೀನಿ, ಸೇಮ್ ಕ್ಯಾಂಡಲ್ ಅಲ್ಲಿಗೆ ಬಂದಿದೆ, ಅಲ್ಲಿಂದ ಮಾರ್ಕೆಟ್ ಮತ್ತೆ ರಿಟರ್ನ್ ಆಗೋಗಿದೆ, ರೈಟ್? ಅಂದರೆ ಬೆಳಿಗ್ಗೆ ಏಳು ಗಂಟೆಗೆ ಹೇಳಿದ್ದೀನಿ ಇಲ್ಲಿಂದ ಮಾರ್ಕೆಟ್ ಇಲ್ಲಿಗೆ ಹೋಗ್ತದೆ ಅಂತ, ಅದು ಅಲ್ಲಿಗೆ ಬಂದು ಅಲ್ಲಿಂದ ರಿಟರ್ನ್ ಆಗೋಗಿದೆ. ಇದು ನೋಡ್ಕೊಳ್ಳಿ, ಇಲ್ಲಿ ಬೆಳಿಗ್ಗೆನೇ ಹೇಳಿದ್ವಿ ಫಸ್ಟ್ ಕ್ಯಾಂಡಲಲ್ಲಿ ತಗೋಬೋದು, ಫಸ್ಟ್ ಕ್ಯಾಂಡಲ್ ಹೈ. ಓಕೆ, ಇಲ್ಲಿ ನೋಡಿ ಫಸ್ಟ್ ಕ್ಯಾಂಡಲ್ ಹೈಯಲ್ಲೇ ಪಿ ಬೈ ಮಾಡ್ಬೋದು ಅಂತ ಏಳು ಗಂಟೆ ಹದಿನಾಲ್ಕು ನಿಮಿಷಕ್ಕೆ. ಓಕೆ, ಇದು ಪ್ರಾಫಿಟ್ಸ್ ಎಲ್ಲ ಬಂದ್ಬಿಟ್ಟಿದೆ, ಟಾರ್ಗೆಟ್ಸ್ ಎಲ್ಲ ಡನ್ ಆಗಿಬಿಟ್ಟಿದೆ.
ಆಮೇಲೆ ನಮ್ಮ ಲೆವೆಲ್ ಹೆಂಗೆ ವರ್ಕ್ ಆಗಿದೆ ಅಂತ ಅಪ್ಡೇಟ್ಸ್ ಇತ್ತು. ಓಕೆ, ಇವಾಗ ಚಾರ್ಟ್ ಮೇಲೆ ಹೋದರೆ ನೀವು ನೋಡ್ಕೊಳ್ಳಿ, ನಾವು ಎಲ್ಲವರೆಗೂ ಬರೆದಿದ್ವಿ ಅಲ್ಲಿವರೆಗೂ ಮಾತ್ರ ಬಂದಿದೆ ಪಿ. ಅದಾದಮೇಲೆ ಇಲ್ಲಿಂದ ಮೇನ್ ಗ್ರೂಪಲ್ಲಿ ಕ್ಲಿಯರಾಗಿ ಬರ್ಕೊಟ್ಟಿದ್ದೆ, ಯೂಟ್ಯೂಬಲ್ಲಿ ಕೂಡ ಅದೇ ಹೇಳಿದ್ದೀನಿ, ಇಲ್ಲಿಗೆ ಬಂದಮೇಲೆ ಬೈಯೇ ಮಾಡಿ ಅಂತ. ನಿಮ್ಗೆ ಡೌಟ್ ಇದ್ದರೆ ಹೋಗಿ ಯೂಟ್ಯೂಬ್ ಚೆಕ್ ಮಾಡಿ, ಇವಾಗ ಅದೇ ಪ್ಲೇ ಮಾಡಿದ್ದು ಕೂಡ ಶುಕ್ರವಾರ ಯೂಟ್ಯೂಬ್ ವೀಡಿಯೋ. ಇಲ್ಲಿಗೆ ಬಂದಮೇಲೆ ಬೈ ಮಾಡಿದ್ವಿ, ನಮ್ಮ ರೆಸಿಸ್ಟೆನ್ಸ್ ಇಲ್ಲಿತ್ತು, ಇಲ್ಲಿಗೆ ಬಂದಿದೆ. ನಾನು ಅದನ್ನು ಕ್ಲಿಯರಾಗಿ ಅಪ್ಡೇಟ್ ಮಾಡಿದ್ದೆ ಈ ಗ್ರೂಪಲ್ಲಿರೋರಿಗೆ, ಹನ್ನೊಂದು ಗಂಟೆವರೆಗೂ ಮಾತ್ರ ಮೂಮೆಂಟಮ್, ಹನ್ನೊಂದು ಗಂಟೆ ಮೇಲೆ ಇರಲ್ಲ ಅಂತ. ನೀವು ಚೆಕ್ ಮಾಡಿ ನೋಡಿ, ಹನ್ನೊಂದು ಗಂಟೆ ಕ್ಯಾಂಡಲ್ ಇದು, ಹನ್ನೊಂದು ಗಂಟೆ ಮೇಲೆ ಮಾರ್ಕೆಟ್ ಎಲ್ಲಿ ಹೋಗಿಲ್ಲ. ಓಕೆ, ನಾವು ಕೂಡ ಏನು ಮಾಡಿಲ್ಲ, ಸೈಡ್ ವೇಸ್ ಅಂತ ಬಿಟ್ಬಿಟ್ವಿ, ಫಸ್ಟೇ ಹೇಳಿ ಬಿಟ್ಬಿಟ್ಟು ಹನ್ನೊಂದು ಗಂಟೆಗೇನೆ. ಓಕೆ, ಈ ಥರ ವರ್ಕ್ ಆಗಿದ್ದಾವೆ levels ಅನಾಲಿಸಿಸ್. ಇದು ಫಸ್ಟ್ ಒನ್. ಸೆಕೆಂಡ್ ಒನ್ ಏನು ಹೇಳಿದ್ದು ಇವಾಗ? ಹಾಂ, ಡಿ ಕೆ ಬಗ್ಗೆ. ಸೆಕೆಂಡ್ ಒನ್ ನಿಫ್ಟಿಯಲ್ಲಿ ಡಿ ಕೆ ಆಗುತ್ತೆ ಅಂತ ಹೇಳಿದ್ವಲ್ಲ, ಅದು ಯಾಕೆ ಅಂತ ಹೇಳ್ತೀನಿ ನೋಡಿ. ನಿಫ್ಟಿಯಲ್ಲಿ ಒಂದು ವಾರ ಗುರುವಾರ ಎಕ್ಸ್ಪೈರಿ ಆದರೆ ಫ್ರೈಡೇ ಟು ನೆಕ್ಸ್ಟ್ ಗುರುವಾರವರೆಗೂ ಎಕ್ಸ್ಪೈರಿ ಇರಬೇಕು. ಈಗ ವಾರದಲ್ಲಿ ಆವ್ರೇಜ್ ಡಿ ಕೆ ಇರ್ತದೆ, ಅದು ನಾನು ನಿಮಗೆ ಯೂಟ್ಯೂಬಲ್ಲೆಲ್ಲ ಹೇಳೋಕ್ಕೆ ಬರಲ್ಲ, ಅದು ಸಬ್ಜೆಕ್ಟ್ ಬೇರೆ. ಆವ್ರೇಜ್ ಡಿ ಕೆ ಇರ್ತದೆ, ಪರ್ ಡೇ ಎಷ್ಟು ಡಿ ಕೆ ಆಗಬೇಕು ಅಂತ. ಇದರಲ್ಲಿ ಒಂದು ದಿವಸ ನಮಗೆ ಲೋಕಲ್ ಹಾಲಿಡೇ ಇದೆ. ಓಕೆ, ಆ ಒಂದು ದಿವಸ ಯಾವತ್ತಂದರೆ ನಿಮಗೆ ಎಕ್ಸ್ಪೈರಿ ಇದೆಯಲ್ಲ ಗುರುವಾರ, ಅದು ಲೋಕಲ್ ಹಾಲಿಡೇ ಇರೋದ್ರಿಂದ ಈ ಎಕ್ಸ್ಪೈರಿನ್ ಎಕ್ಸ್ಪೈರಿನ ತೆಗೆದು ವೆಡ್ನೆಸ್ಡೇಗೆ ಹಾಕ್ಕೊಳ್ತಾರೆ. ಓಕೆ, ಎಕ್ಸ್ಪೈರಿ ದಿನ ಹಾಲಿಡೇಸ್ ಬಂದರೆ ಬಿಫೋರ್ ಹಾಕ್ಕೊಳ್ತಾರೆ. ಈಗ ನಿಮ್ಗೆ ಎಕ್ಸ್ಪೈರಿ ಅನ್ನೋದು ಹತ್ರ ಬಂದುಬಿಡ್ತು, ರೈಟ್? ಒಂದು ದಿವಸ ಹತ್ರ ಬಂದುಬಿಡ್ತು. ಹತ್ರ ಬಂದಾಗ ಈ ಒಂದು ದಿವಸ ಎಕ್ಸ್ಟ್ರಾ ಡಿ ಕೆ ಅನ್ನೋದು ನಿಮ್ಗೆ ಆ್ಯಡ್ ಆಗುತ್ತೆ. ನಾರ್ಮಲ್ ಡಿ ಕೆ ಆಗೋದಕ್ಕಿಂತ ಒನ್ ಡೇ ಎಕ್ಸ್ಟ್ರಾ, ಇದನ್ನು ಡಿವೈಡೆಡ್ ಬೈ ಮಾಡಿದ್ರೆ ಫೈವ್ ಡೇಸ್ ಎಷ್ಟು ಎಕ್ಸ್ಟ್ರಾ ಪರ್ಸೆಂಟೇಜ್ ಬರುತ್ತೋ ಇದು ನಿಮ್ಗೆ ಆ್ಯಡ್ ಆಗುತ್ತೆ. ಅದರಿಂದ ಇವತ್ತು ನಿಮಗೆ ನಿಫ್ಟಿಯಲ್ಲಿ ಡಿ ಕೆ ಜಾಸ್ತಿ ಇತ್ತು, ರೈಟ್? ಯಾರಾದರೂ ಟ್ರೇಡ್ ಮಾಡಿದ್ರೆ ಗೊತ್ತಾಗ್ತದೆ ನಾನು ಬೆಳಿಗ್ಗೆ ಹೇಳಿದ ಪರ್ಫೆಕ್ಟಾಗಿ ವರ್ಕ್ ಆಗಿದೆಯಾ ಇಲ್ಲ ಅಂತ. ಇದು ಸೆಕೆಂಡ್ ಒನ್. ಮೂರನೇದು ಬಂದು ಮೂರನೇದು ಬಂದು ಎಕ್ಸ್ಪೈರಿ ಜೀರೋ ಟು ಹೀರೋ ಇರ್ತದಲ್ಲ ಎಕ್ಸ್ಪೈರಿ, ಅದ್ರ ಬಗ್ಗೆ ಕೂಡ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೀವು ಗುರುವಾರ ಎಕ್ಸ್ಪೈರಿ ಇರ್ತದೆ, ನಿಫ್ಟಿ ಬ್ಯಾಂಕ್ ನಿಫ್ಟಿ ಎರಡು ಗುರುವಾರ ಎಕ್ಸ್ಪೈರಿ ಇರ್ತದೆ. ಶುಕ್ರವಾರ ಫ್ರೈಡೇ, ಈಗ ನೀವು ನನ್ನ ಚಾನಲ್ ನೋಡೋರೇ ಹೇಳಿ, ಹಬ್ಬ ದಿನ ಎಷ್ಟು ಜನ ಬಂದು ನೀವು ಟ್ರೇಡ್ ಮಾಡ್ತೀರಾ ಅಂತ. ನೂರು ಜನ ನೋಡಿದ್ರೆ ಇದರಲ್ಲಿ ಐವತ್ತು ಜನ ಬರೋಲ್ಲ ಟ್ರೇಡ್ ಮಾಡೋಕ್ಕೆ. ಅವತ್ತೊಂದು ದಿವಸ ರಜೆ ತೊಗೊಳ್ಳೋಣ ಬಿಡು, ಫ್ಯಾಮಿಲಿ ಜೊತೆ ರಿಲೇಷನ್ನು ಹಬ್ಬ ಎಲ್ಲ ಮಾಡ್ತೀರಾ, ಟ್ರೇಡ್ ಮಾಡಲ್ಲ. ಓಕೆ, ನೀವು ಮಾಡಲ್ಲ. First batch. Second one ಬಂದುಬಿಟ್ಟು ಬಿಗ್ ಪ್ಲೇಯರ್ಸ್, ಇವರು ಎಕ್ಸ್ಪೈರಿ ಮುಗಿದ ಮೇಲೆ, ಇದು ಫಸ್ಟ್ ಕ್ಯಾಟಗಿರಿ, ಹಬ್ಬ ದಿನ ಟ್ರೇಡ್ ಮಾಡಲ್ಲ ನೀವು. ಸೆಕೆಂಡ್ ಒನ್ ಬಂದು ಬಿಗ್ ಪ್ಲೇಯರ್ಸ್ ಅನ್ನೋನು ಎಕ್ಸ್ಪೈರಿ ಮುಗಿದ ಮೇಲೆ ಗುರುವಾರ ಎಕ್ಸ್ಪೈರಿ ಆದಮೇಲೆ ಫ್ರೈಡೇ ಹಾಲಿಡೇ, ಹಾಂ ವೆಡ್ನೆಸ್ಡೇ, ಥರ್ಸ್ಡೇ, ಗುರುವಾರ, ಶುಕ್ರವಾರ ಅಲ್ವಾ, ಶುಕ್ರವಾರ ಒಂದು ನಿಮಿಷ ಇರಿ. ಓಕೆ, ಬುಧವಾರ ಗುರುವಾರ ನಿಮಗೆ ಹದಿನೈದನೇ ತಾರೀಕು ಯಾವಾಗ ಬರುತ್ತೆ ಅಂದರೆ ತುಂಬ ಸಿಂಪಲ್.
ಗುರುವಾರ ಬರುತ್ತೆ. ಓಕೆ, ಇದಕ್ಕೆ ಇವಾಗ ಎಕ್ಸ್ಪೈರಿ ಯಾವಾಗ ಆಗ್ತಾ ಇದೆ? ಬುಧವಾರ ಆಗ್ತಾಯಿದೆ, ಹದಿನಾಲ್ಕನೇ ತಾರೀಕು ಎಕ್ಸ್ಪೈರಿಗಳು ಆಗ್ತಾ ಇದ್ದಾವೆ. ಓಕೆ, ಇವಾಗ ನೋಡಿಕೊಂಡ್ರೆ ನೀವು ಗುರುವಾರ ಇರೋ ನಿಫ್ಟಿ ಎಕ್ಸ್ಪೈರಿ ತೆಗೆದು ಬುಧವಾರಕ್ಕೆ ಹಾಕಿದ್ದಾರೆ. ಬುಧವಾರ ನಿಮಗೆ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಎರಡೂ ಎಕ್ಸ್ಪೈರಿ ಆಗ್ತವೆ. ಗುರುವಾರ ನಮ್ಮ local holiday. Okay, big players ಬಗ್ಗೆ ಹೇಳ್ತಾ ಇದ್ದೀನಿ. ಶುಕ್ರವಾರ ಫೆಸ್ಟಿವಲ್ ಒಂದು ದಿವಸ ಇದೆ, ಸುಮಾರು ಜನ ಯಾರು ಟ್ರೇಡ್ ಮಾಡೋಕ್ಕೆ ಬರಲ್ಲ, ವಾಲ್ಯೂಮ್ಸ್ ಇರಲ್ಲ, ಮಾರ್ಕೆಟಲ್ಲಿ ವಾಲ್ಯೂಮ್ಸ್ ಇರಲ್ಲ. ಶನಿವಾರ ರಜಾ, ಸಂಡೇ ರಜಾ, ಟೋಟಲ್ ನಾಲ್ಕು ದಿವಸ ಕಂಟಿನ್ಯೂಸ್ ಆಗಿ ರಜಾ ಸಿಗುತ್ತೆ. ಬಿಗ್ ಪ್ಲೇಯರ್ ಅನ್ನೋನು ನಾಲ್ಕು ದಿವಸ ರಜಾ ಇರಬೇಕಾದ್ರೆ ಈ ಟೂ ಡೇಸಲ್ಲಿ ಮಾರ್ಕೆಟ್ ನಮ್ಮ ಲೋಕಲ್ ಹಾಲಿಡೇ ಇರೋದ್ರಿಂದ, ಅಂದರೆ ಫ್ರೈಡೇ ಇರುತ್ತೆ ಲೋ ವಾಲ್ಯೂಮ್ ಮಾರ್ಕೆಟ್. ಓಕೆ, ಈ ಗುರುವಾರ ಈ ನಾಲ್ಕು ದಿವಸ ರಜಾ ಇರೋದ್ರಿಂದ ಯಾರು ಪೊಸಿಷನ್ನ ಮನೆಗೆ ತಗೊಂಡು ಹೋಗಲ್ಲ. ಅವ್ರೇನು ಮಾಡ್ತಾರೆ, ಆಲ್ಮೋಸ್ಟ್ ಎಕ್ಸ್ಪೈರಿ ದಿನ ಲಾಸ್ಟ್ ಒನ್ ಅವರಲ್ಲಿ, ಲಾಸ್ಟ್ ಒನ್ ಅವರ್ ಇದನ್ನು ನೆನ್ಪಿಟ್ಕೊಳ್ಳಿ, ಮತ್ತು ಎಕ್ಸ್ಪೈರಿಗೆ ತಮ್ಮಲೆ ಎಕ್ಸ್ಪೈರಿ ದಿನ ತಮ್ಮಲೆ ಹಾಕೋಕ್ಕೆ ಚೆನ್ನಾಗಿರ್ತದೆ. L A S T last one ಅವರಲ್ಲಿ ಇವರೆಲ್ಲ ಪೊಸಿಷನ್ ಬಿಗ್ ಪ್ಲೇಯರ್ ಅನ್ನೋನು ಬುಕ್ ಮಾಡ್ತಾನೆ. ಆಗ ನಿಮಗೆ ಮಾರ್ಕೆಟಲ್ಲಿ ಫಾಲಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅವನು ಬೆಳಗ್ಗೆ ಬುಕ್ ಮಾಡ್ತಾನ, ಮಧ್ಯಾಹ್ನ ಮೇಲೆ ಬುಕ್ ಮಾಡ್ತಾನೆ ಅನ್ನೋದೇ ಇಂಪಾರ್ಟೆಂಟ್. ಅದು ಬುಕ್ ಮಾಡಿದಾಗ ನನ್ನ ಗ್ರೂಪಲ್ಲಿರೋ ಸ್ಟೂಡೆಂಟ್ ನಾನು ನೋಡ್ಕೊತೀನಿ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ತಗೊಂಡು. ಬಟ್ ಲಾಂಗ್ ವೀಕೆಂಡ್ ಇರೋದ್ರಿಂದ long weekend four days profit booking ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೋಡ್ಕೊಂಡು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು. ಓಕೆ, ಫ್ರೈಡೇ ಇರುತ್ತಲ್ಲ ಸರ್ ಅಂದರೆ ಯಾರ್ಯಾರು ಬರ್ತೀರಾ ಫ್ರೈಡೇ ಕಾಮೆಂಟ್ ಮಾಡಿ ನೋಡೋಣ. ನಾನು ಬಂದು ಟ್ರೇಡ್ ಮಾಡ್ತೀನಿ ಅನ್ನೋರು ಯಾರ್ಯಾರು ಇದ್ದೀರಾ ಬಂದು ಕಾಮೆಂಟ್ ಮಾಡಿ. ನೂರು ಜನ ಟ್ರೇಡರ್ಸ್ ಇದ್ದರೆ ಫಿಫ್ಟಿ ಪರ್ಸೆಂಟ್ ಬರಲ್ಲ. ಬಂದಿಲ್ಲ ಅಂದರೆ ಮಾರ್ಕೆಟಲ್ಲಿ ವಾಲ್ಯೂಮ್ಸ್ ಬರಲ್ಲ. ವಾಲ್ಯೂಮ್ಸ್ ಅಂದರೆ ಕ್ಯಾಂಡಲ್ ಮೂವ್ ಆಗುತ್ತೆ, ಪ್ರೈಸ್ ಇಷ್ಟೇ ಮೂವ್ ಆಗುತ್ತೆ, ಪ್ರೈಸ್ ಮೂಮೆಂಟಮ್ ಇರಲ್ಲ. ಅದಕ್ಕೆ ಬಿಗ್ ಪ್ಲೇಯರ್ ಯಾರೂ ಇರಲ್ಲ. ಲಾಂಗ್ ವೀಕೆಂಡಲ್ಲಿ ಪೊಸಿಷನ್ನ ಬುಕ್ ಮಾಡ್ಕೋತಾರೆ, ನಿಮಗೆ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಜಾಸ್ತಿ ಇದೆ. ಜೀರೋ ಟು ಹೀರೋ ನೀವು ಏನು ಮಾಡ್ತೀರಲ್ಲ, ಜೀರೋ ಟು ಹೀರೋ ಕಾಲ್ಸ್, ಇದರಲ್ಲಿ ಒಳ್ಳೆ ಪ್ರಾಫಿಟ್ ಬರೋ ಚಾನ್ಸಸ್ ಇದೆ. ಯಾವಾಗ? ಬುಧವಾರ, ನಾಳೆ ಇಲ್ಲ ನಾಳಿದ್ದು, ಎರಡು ದಿವಸ ಮುಂಚೆನೇ ಹೇಳ್ತಾ ಇದ್ದೀನಿ, ಟೂ ಡೇಸ್ ಬಿಫೋರ್. ಇಷ್ಟು ಕಾರಣಗಳಿಂದ ನಿಮಗೆ ಪ್ರಾಫಿಟ್ ಬುಕ್ಕಿಂಗ್ ಚಾನ್ಸಸ್ ಇದೆ, ಅದಕ್ಕೆ ಆ್ಯಕ್ಟಿವ್ ಆಗಿರಿ. ಬುಧವಾರ ನಿಮಗೆ ಒಳ್ಳೆ ಟ್ರೇಡ್ ಸಿಗ್ಬೋದು ಫಾಲಿಂಗ್. ಓಕೆ ಓಕೆ ಈಗ ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ, ತುಂಬ ಸಿಂಪಲ್. ಈ ಬ್ಲ್ಯಾಕ್ ಲೈನ್ ಕೆಳಗಡೆ ಹೋಗಿದೆ ಅಂದರೆ P E fifty percent quantity, ಮತ್ತೆ ಇಲ್ಲಿಗೆ ಬಂದಮೇಲೆ ಸಿ ಇ, ಇದು ಗ್ಯಾಪ್ ಡೌನ್ ಓಪನ್ ಆದರೆ ಈ ಲೆವೆಲ್ ಬ್ರೇಕ್ ಆದರೆ P E fifty percent quantity ಮತ್ತೆ ಸಿ ಇ. ಓಕೆ, ಇದು ಬ್ರೇಕ್ ಆಗಿಲ್ಲ, ಇದ್ರ ಮೇಲೆ ಬಂದು ಕ್ಲೋಸ್ ಆಗಿದೆ ಅಂದರೆ fifty minutes no doubt C E. Okay, ಇಲ್ಲಿ ಸಿ ಇ, ಇಲ್ಲಿ ಸಿ, ಇಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಪಿ ಇ, ಅದು ಕೂಡ I T M A ಮಾಡಬೇಕು. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನೋಡಿಕೊಂಡ್ರೆ ಫ್ಲ್ಯಾಟ್ ಓಪನ್ ಆದರೆ, ಗ್ಯಾಪ್ ಅಪ್ ಓಪನ್ ಆದರೆ ಇಲ್ಲಿಂದ ಬೈಯಿಂಗೆ, ಇಲ್ಲಿಂದ ಬೈಯಿಂಗೆ, ಇಲ್ಲಿಂದ ಬೈಯಿಂಗೆ. ಈ ಝೋನಲ್ಲಿ ನೋಡ್ಕೊಂಡು ಮಾಡ್ಕೊಳ್ಳಿ. ಸೈಡ್ ವೇಸ್ ಬರೋ ಚಾನ್ಸಸ್ ಇದ್ದರೆ ಕಷ್ಟ ಆಗಿಬಿಡ್ತದೆ. ಲೋಯರ್ ಟೈಮ್ ಫ್ರೇಮಲ್ಲಿ ಕಡಿಮೆ ಕಡಿಮೆ ಪ್ರಾಫಿಟ್ ಇಟ್ಕೊಂಡು ಬುಕ್ ಮಾಡ್ಕೊಳ್ಳಿ ಈ ಝೋನ್ ಒಳಗಡೆ. ಇಲ್ಲಿಗೆ ಬಂದಮೇಲೆ ಬೈಯಿಂಗ್, ಇದ್ರ ಬ್ರೇಕ್ ಆದರೆ ಕೂಡ ಬೈಯಿಂಗ್, ಇದು ಬ್ರೇಕ್ ಆದರೆ ಒಳ್ಳೆ ಬೈಯಿಂಗ್ ಬರುತ್ತೆ. ಇಲ್ಲಿಗೆ ಬಂದರೆ ಕೂಡ ಫಿಫ್ಟೀನ್ ಮಿನಿಟ್ಸಲ್ಲಿ ಒಳ್ಳೆ ಬೈಯಿಂಗ್ ಚಾನ್ಸ್ ಬರುತ್ತೆ. ಓಕೆ, ಇದು ನನ್ನ ವ್ಯೂ ಮಾತ್ರ, ಯಾವುದೇ ರೀತಿಯ ಎಜುಕೇಷನಲ್ ಪರ್ಪ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ ಇಲ್ಲ, ರೆಕಮೆಂಡೇಶನ್ಸ್ ಇಲ್ಲ, ಓನ್ಲಿ educational purpose. ಓಕೆ, ಆಮೇಲೆ ನನಗೆ ಇಲ್ಲಿ ಇಲ್ಲಿ ನೀವು ಮಾಡೋ ಹೆಸರುಗಳೆಲ್ಲ ನಾನು ಡಿಲೀಟ್ ಮಾಡ್ತೀನಿ, ಇಟ್ಕೊಳ್ಳಲ್ಲ. ನನಗೆ ನಂದು ಸಾರ್ದು ನಂದು ಬಿಟ್ಟರೆ ಬೇರೆ ಯಾರ್ದು ಇಟ್ಕೊಳ್ಳಲ್ಲ ನಾನು, ಎಲ್ಲರದ್ದು ಡಿಲೀಟ್ ಮಾಡಿಬಿಡ್ತೀನಿ. ಈಗ ಇಲ್ಲಿ ನೋಡಿ, ಸಾರ್ ಒಬ್ರು ಯಾರೋ ಮೆಸೇಜ್ ಮಾಡಿದ್ದಾರೆ, ಎಲ್ಲರೂ ಪಿ ಕಡೆ ಹೇಳ್ತಾ ಇದ್ರು ಸರ್, ನೀವು ಸಿ ಕಡೆ ಹೇಳಿದ್ರಿ, ಪರ್ಫೆಕ್ಟ್ ಅನಾಲಿಸಿಸ್ ವರ್ಕ್ ಆಗಿದೆ, ಎಲ್ಲ ಯೂಟ್ಯೂಬ್ ಚಾನಲ್ ಹೇಳ್ತಾ ಇದ್ರು ಅಂತ. ಫಸ್ಟ್ ಆಫ್ ಆಲ್ ಸರ್, ನಾನು ನಿಮ್ಗೆ ಈ ಮೆಸೇಜ್ ಅರ್ಥ ಆಯ್ತೋ ಇಲ್ಲೋ ನಾನು ಹೇಳ್ತೀನಿ ನೋಡಿ. I am not a YouTuber, ನಾನು ಯೂಟ್ಯೂಬರ್ ಅಲ್ಲ, first one. Second one, I am not a trader. ಬೆಳಗ್ಗೆ ಎದ್ದು ಕ್ಯಾಂಡ್ಲಿಂದ ಓಡೋಗೋ ಟ್ರೇಡರ್ ಅಲ್ಲ. ಓಕೆ, ನಾನು ಏನು ಪ್ರಿಪೇರ್ ಆಗಿರ್ತೀನಿ, ಏನು ಅನಾಲಿಸಿಸ್ ಮಾಡ್ತೀನಿ, ಅದ್ರ ಪ್ರಕಾರ ನಾನು ಅನಾಲಿಸಿಸ್ ಪ್ರಕಾರ ನಾನು ಟ್ರೇಡ್ ಮಾಡೋ ಅನಲಿಸ್ಟ್ ನಾನು. I am not a trader. Okay, ಇದೇ ಇದರ ಅರ್ಥ. ನನ್ನ ಗ್ರೂಪಲ್ಲಿರೋ ಎಲ್ಲರೂ ಅನಲಿಸ್ಟ್ ಥರನೇ ತಯಾರು ಮಾಡ್ತಾ ಇರೋದು, ಟ್ರೇಡರ್ಸ್ ಅಲ್ಲ. ಟ್ರೇಡರ್ಗೆ ಬರದೇ ಇರೋದು ಪ್ರಾಫಿಟ್, ಅನಲಿಸ್ಟಿಗೆ ಬರದೇ ಇರೋದು ಲಾಸ್. ಓಕೆ, ಇದೇ ಡಿಫ್ರೆನ್ಸ್ ಅನಲಿಸ್ಟ್ಗೆ ಇರೋ ಟ್ರೇಡರ್ಸ್ಗೆ, ನೋಡ್ಕೊಳ್ಳಿ ಇದು. ಓಕೆ, ಯೂಟ್ಯೂಬರ್ ಆಗಿದ್ರೆ ನಾನು ಪ್ರತಿ ವಿಡಿಯೋದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತೀನಲ್ಲ ಸರ್, ನೋ ವೇ. ಈಗ ಇಲ್ಲಿ ನೋಡಿ ಇನ್ನೂರ ಎಂಬತ್ನಾಲ್ಕು ಜನ ಇದ್ದೀರಾ, ನನ್ನದ್ರಲ್ಲಿ ಇನ್ನೂರ ಎಂಬತ್ನಾಲ್ಕು ಲೈಕ್ಸ್ ಕೂಡ ಬರಲ್ಲ, ಆದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಯಾ ಯಾಕೆ ಮಾಡ್ತೀನಿ ಅಂದರೆ ತುಂಬ ಸಿಂಪಲ್. ನಿಮಗೆ ಎಷ್ಟು ಪ್ರಾಫಿಟ್ ಬಂದಿದೆ, ಇಲ್ಲಿ ಯಾರಿದ್ದಾರೆ ಗಣೇಶ್ ರಾವ್ ಅಂತ ನೀವೇ ಹೇಳಿ, ಇಲ್ಲ ಇಲ್ಲಿ ಯಾರೋ ವೇದಾಂತ ಒಬ್ರು ಇರ್ತಾರೆ, ಅವ್ರ ಹೆಸರು ವೇದಾಂತ್ ಅಂತ. ನಿನ್ನೆ ಮೆಸೇಜ್ ಮಾಡಿ ನಾನು ಡಿಲೀಟ್ ಮಾಡಿದ್ದೀನಿ, ಈ ಮೂರು ದಿವಸದಲ್ಲಿ ನಿಮ್ಮನ್ನು ಫಾಲೋ ಮಾಡಿ ಇಪ್ಪತ್ತೊಂದು ಸಾವಿರ ಬಂತು ಸರ್ ಅಂತ. ಯಾರಿಗಾದ್ರೂ ಒಬ್ರಿಗೆ, ಈ ವೇದಾಂತ್ಗೋ ಇಲ್ಲ ಗಣೇಶ್ ರಾವ್ಗೋ ಯಾರಿಗಾದ್ರೂ ಒಬ್ರಿಗೆ ಯೂಸ್ ಆದರೆ ಕೂಡ ಸಾಕು, I am happy. Okay, I repeat sir, I am not a YouTuber, I am not a trader, I am a analyst, that's it. Okay, thank you everyone. ಸಿಗೋಣ ನಾಳೆ. ನಾಳೆನೂ ಸೈಡ್ ವೇಸ್ ಮಾರ್ಕೆಟಲ್ಲಿ ಎಂಜಾಯ್ ಮಾಡಿ. ನಿಫ್ಟಿಯಲ್ಲಿ ಬ್ಯಾಂಕ್ ನಾಳೆ ಟ್ರೆಂಡಿಂಗ್ ಇರುತ್ತಾ ಸೈಡ್ ವೇಸ್ ಇರುತ್ತಾ ಅನ್ನೋದು ಇಂಪಾರ್ಟೆಂಟ್, ನಾಳೆ ನೋಡ್ಕೊಳ್ಳಿ. ನಾಳೆ ಸಂಜೆ videos ಇಂಪಾರ್ಟೆಂಟ್ ಇರ್ತದೆ. ಬುಧವಾರ ಮಾತ್ರ ನಿಫ್ಟಿ ಬ್ಯಾಂಕ್ ನಿಫ್ಟಿಯಲ್ಲಿ ಎರಡರಲ್ಲಿ ಒಳ್ಳೆ ಜೀರೋ ಟು ಹೀರೋ ಲೆವೆಲ್ ಸಿಗ್ತವೆ, ಆ್ಯಕ್ಟಿವ್ ಆಗಿರಿ. ಓಕೆ, ವಿಡಿಯೋ ಸ್ವಲ್ಪ ಲೆಂತ್ ಆಗೋಯ್ತು. Thank you everyone, ನಾಳೆ ಸಿಗೋಣ, ಬಾಯ್.